Hi sir, first of all congratulations.
Hello, thank you sir.
ಈ ಬ್ಲ್ಯಾಕ್ ಶಿಪ್ಗೆ ನೀವು ಹೇಗೆ ಸೆಲೆಕ್ಟ್ ಆದ್ರಿ ಸರ್? ನೀವು
ಸರ್, ನನಗೆ ಮತ್ತು ಜೀವನ್ ಸರ್ಗೆ ಒಂದು 12 ವರ್ಷದಿಂದ ಪರಿಚಯ ಇತ್ತು. ಸೊ ಅವ್ರ ಸ್ಟುಡಿಯೋಗೆ ನಾನು ಕ್ಲಾಸ್ ಮಾಡ್ತಿದ್ದೆ. ಸೊ ಅವ್ರನ್ನ ನಾನು ಯೂಶಲಿ ನಾನು ಇರೋದೇ ಹೀಗೆ. ಸೊ ಎಲ್ಲರೂ ಅನ್ಕೊಂತಾರೆ ಏನು ಇವತ್ತು ಮಾತ್ರ ರೆಡಿಯಾಗಿ ಬಂದವನೇನು ಅಂತ ಅಂದ್ಬಿಟ್ಟು, ಈ ಥರ ಆಗಿದ್ದಾನೆ ಅಂತ ಅಂದ್ಬಿಟ್ಟು.
ಫಿಲಮ್ಗೋಸ್ಕರ ಈ ಥರ ಆಗಿದ್ದಾರೆ.
ಸೊ ಯೂಶಲಿ ಹಿಂಗೆ ಡಿಫ್ರೆಂಟಾಗಿ ಇರ್ತೀನಿ, ಈ ಬಾಲೆಲ್ಲ ಹಾಕ್ಕೊಂಡು. ಸೊ ಹಂಗೆ ಕ್ಲಾಸ್ಗೆ ಹೋಗ್ತಿದ್ದೆ.
ಓಕೆ ಸರ್.
ಸೊ ಜೀವನ್ ಸರ್ 12 ವರ್ಷ ನೋಡ್ತಿದ್ರಲ್ಲ, ಸೊ ಹೇಗೋ ಕ್ಲಾಸ್ ಮಾಡ್ಕೊಂಡಿದ್ದೆ. ಸರಿ ಒಂದು ಚಾನ್ಸ್ ಕೊಡೋಣ ಅಂತ. ಸೊ ಅವ್ರಿಗೆ ಅನಿಸ್ತು ನಾವು ಮೋಸ್ಟ್ಲಿ. ಸೊ ಕ್ಯಾರೆಕ್ಟರ್ ನನಗೆಂತ ಫಿಕ್ಸ್ ಮಾಡಿ ಸೊ ಚಾನ್ಸ್ ಕೊಟ್ಟರು ಸರ್. ಹಾಗಾಗಿ ಹೌದು ಸರ್.
ಸರ್, ಇದು ನಿಮ್ಮದು ಡಬ್ಬಿಂಗ್ ಮೂವಿಯು, ಮತ್ತು ಈ ಆ್ಯಕ್ಟಿಂಗ್ ಎಲ್ಲ ಎಷ್ಟು ಕಷ್ಟ ಆಯಿತು ಮತ್ತು ಎಷ್ಟು ಈಸಿ ಆಯಿತು ಸರ್ ನಿಮಗೆ ಮಾಡೋದು?
ಸರ್, ಈಸಿ ಅಂತೂ ಆಗಿಲ್ಲ. ಚಾನ್ಸ್ ಕೊಟ್ಟಾಗ ಖುಷಿ ಅಂತೂ ಆಯಿತು. ಬಟ್ ಆ್ಯಕ್ಟಿಂಗ್ ಅಂತ ಬಂದಾಗ ಒಂದು ನನ್ನ ಕಂಪ್ಲೀಟ್ ವರ್ಕೆಲ್ಲ ಸ್ಟಾಪ್ ಮಾಡಿಸಿ ಒಂದು 3 to 4 months sir, 3 to 4 months ತುಂಬ ಆ್ಯಕ್ಟಿಂಗ್ ಕ್ಲಾಸಸ್ಗಂದ್ರೆ ಪ್ರಿಪೇರ್ ಮಾಡಿದ್ವಿ ನಾವು. ಆ್ಯಕ್ಟಿಂಗ್ ಕ್ಲಾಸಸ್ ಬೆಳಗ್ಗೆ ಎದ್ದೊಳೋದು, ಮಾರ್ನಿಂಗ್ ಫೈಟ್ ಕ್ಲಾಸ್ ಮಾಡು, ತಿರ್ಗಾ ಸಾಯಂಕಾಲ ಮತ್ತೆ ಸ್ಟುಡಿಯೋಗೆ ಬಾ, ಆ್ಯಕ್ಟಿಂಗ್ ಕ್ಲಾಸ್ ಮಾಡು, ತಿರ್ಗಾ ಜಿಮ್ ಮಾಡು, ತಿರ್ಗಾ ಫೈಟ್ ಕ್ಲಾಸ್ ಮಾಡು, ಹಾಗೆ ಇತ್ತು. ಒಂದು 3 ಮಂತ್ಸ್ ಕೋರ್ಸ್ ಥರ ಇತ್ತು ಸರ್ ನಮಗೆ ಅದು.
ಇವಾಗ ಸರ್, ಒಂದು ಮೂವಿಲಿ ಹೀರೋಗೆ ಎಷ್ಟು ವೇಟೇಜ್ ಇರುತ್ತೆ, ವಿಲನ್ಗೂ ಅಷ್ಟೇ ವೇಟೇಜ್ ಇರುತ್ತೆ.
ಹೌದು ಸರ್,
ನೀವು ಯಾವ ಥರ ಬ್ಯಾಲೆನ್ಸ್ ಮಾಡಿದ್ರಿ ಸರ್? ಯಾಕಂದರೆ ಫಸ್ಟ್ ಮೂವಿ ಆಗುತ್ತೆ ಇದು.
ಹೌದು ಸರ್, ತುಂಬ ಕಷ್ಟ ಆಯಿತು ಸರ್ ಬ್ಯಾಲೆನ್ಸ್ ಮಾಡಲಿಕ್ಕೆ. Because characterisation ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದ್ರಿಂದ ಸೊ ಗೊತ್ತಾಗ್ತಿರ್ಲಿಲ್ಲ. ಬಟ್ ನಮ್ಮ ನಿರ್ದೇಶಕರು ಲೈಕ್ ಒಂದೊಂದು ಸೀನ್ಗೂ ಪ್ರಾಪರಾಗಿ ಹೇಳೋರು, ಲೈಕ್ ಈ ಸೀನ್ಗೆ ಇಷ್ಟೇ ಮಾಡಬೇಕು, ಈ ಸೀನ್ಗೆ ಇಷ್ಟೇ ಮಾಡಬೇಕು ಅಂತ. ಸೊ ಹಾಗಾಗಿ ನನಗೆ ತುಂಬ ಉಪಯೋಗ ಆಗ್ತಿತ್ತು. ಸೊ ಮಾಡಲಿಕ್ಕೆ ಈಸಿಯಾಗಿ.
ಓಕೆ, ಇದು ಈ ಮೂವಿ ಆಯಿತು ಸರ್. ಇನ್ನೊಂದು ಬೇರೆ ಯಾವುದಾದ್ರೂ ಆಫರ್ ಇದೆಯಾ ನಿಮಗೆ?
ಇಲ್ಲ ಸರ್, ಇವಾಗ ಸದ್ಯಕ್ಕೆ ಒಂದು ಮಾಡಿದ್ದೀವಿ. ಸೊ ಗೊತ್ತಿಲ್ಲ, ದೇವ್ರ ದಯೆ ಬಂದರೆ ಪಕ್ಕಾ 100% ಮಾಡೇ ಮಾಡ್ತೀನಿ ಸರ್.
ಓಕೆ ಸರ್, ಈ ಮೂವಿ ಮುಖಾಂತರ ಜನರಿಗೆ ಏನು ಹೇಳಕ್ ಹೋಗ್ತೀರಾ ಸರ್?
ಜನರಿಗೆ ದಯವಿಟ್ಟು ಎಲ್ಲರೂ ಕನ್ನಡ ಮೂವಿಗೆ ಬನ್ನಿ, ಥಿಯೇಟರ್ಸ್ಗೆ ಬನ್ನಿ, ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ. So thank you.
Sir, ಅದೇ ಸರ್, ಮೊನ್ನೆ ತಾನೇ RCB cup ಗೆದ್ದಿದೆ, ಮತ್ತು ಅದೇ ಥರ ಒಂದು ಇನ್ಸಿಡೆಂಟು ಆಯಿತು. ಈ ಎರಡರ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಹೌದು ಸರ್. ಸರ್, RCB cup ಗೆದ್ದಿದ್ದು ಖುಷಿನೇ ಸರ್. ಲೈಕ್ ಯಾರೂ ಖುಷಿ ಇಲ್ಲ, ಬೆಂಗಳೂರಿನಾಗಿ RCBಗೆ ಕಪ್ ಗೆದ್ದಿದ್ದು ತುಂಬ ಖುಷಿನೇ. ಬಟ್ ಆ ಇನ್ಸಿಡೆಂಟ್ಸ್ ಆಗಬಾರ್ದಿತ್ತು. ತುಂಬ ಒಂದು ಸ್ವಲ್ಪ ಪ್ರಾಪರ್ ಗೈಡ್ಲೈನ್ಸ್ ಎಲ್ಲ ತಗೊಂಡು ಒಂದು ಸ್ವಲ್ಪ ಪ್ರಾಪರಾಗಿ ಜನರಿಗೆ ಅವಕಾಶ ಮಾಡಿಕೊಟ್ಟಿದ್ದಿದ್ರೆ, ಸೊ ಜೀವ ಅಲ್ವಾ ಸರ್, ತುಂಬ ಬೇಜಾರಾಗುತ್ತೆ. ಅಲ್ಲಿ ಕಪ್ ಮುಖ್ಯನಾ ಜೀವ ಮುಖ್ಯನಾ ಅಂದರೆ ಆಬ್ವಿಯಸ್ಲಿ ಜೀವನೇ ಮುಖ್ಯ. ಹೋಗ್ಬಾರ್ದಿತ್ತು ಸರ್, ಹಂಗಾಗಿ ತುಂಬ ಬೇಜಾರಾಗುತ್ತೆ ಅಷ್ಟೇ.
Okay sir, thank you sir.
Thank you sir, thank you.
Thank you.